ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Samrat Academy ಗೆ ಸ್ವಾಗತ. ನಾನು ಕಾವ್ಯ. ಕಳೆದ ಕ್ಲಾಸ್ನಲ್ಲಿ ನಾವು 2011ರ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡಿದ್ವಿ, ವಿಶ್ಲೇಷಣೆಯನ್ನು ಮಾಡಿದ್ವಿ. ಇವತ್ತು FDA ಪರೀಕ್ಷೆಯ 2008ರ ಸಾಮಾನ್ಯ ಜ್ಞಾನ ಪತ್ರಿಕೆಯನ್ನು ವಿಶ್ಲೇಷಣೆ ಮಾಡೋಣ. ಮೊದಲನೇ ಪ್ರಶ್ನೆ, ಪ್ರೆಷರ್ ಕುಕ್ಕರ್ನಲ್ಲಿ ಆಹಾರ ವಸ್ತು ಬೇಗನೆ ಬೇಯಲು ಕಾರಣವೇನು? ಆರ್ದ್ರತೆ ಅಥವಾ ತೇವದ ಇರುವಿಕೆ, ಹೆಚ್ಚಿದ ಒತ್ತಡದಿಂದ ನೀರಿನ ಕುದಿಯುವ ಬಿಂದು ಹೆಚ್ಚುತ್ತದೆ, ಹೆಚ್ಚಿದ ಒತ್ತಡದಿಂದ ನೀರಿನ ಕುದಿಯುವ ಬಿಂದು ಕೆಳಗಿಳಿಯುತ್ತದೆ, ಕುಕ್ಕರ್ ಪಾತ್ರೆ ಸ್ಟೀಲ್ ಅಥವಾ ಅಲ್ಯೂಮಿನಿಯಂನಿಂದ ತಯಾರಿಸಿದ್ದಾಗಿದೆ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ 2, ಹೆಚ್ಚಿದ ಒತ್ತಡದಿಂದ ನೀರಿನ ಕುದಿಯುವ ಬಿಂದು. ಪ್ರೆಷರ್ ಕುಕ್ಕರ್ನಲ್ಲಿ ಹಬೆ ಹೊರಹೋಗೋದ್ರಿಂದ ಒತ್ತಡ ಹೆಚ್ಚಾಗತ್ತೆ. ಒತ್ತಡ ಹೆಚ್ಚಾದಂತೆ ಕುದಿಯುವ ಬಿಂದು ಹೆಚ್ಚಾಗತ್ತೆ. ಇದರಿಂದಾಗಿ ವಸ್ತುಗಳು ಚೆನ್ನಾಗಿ ಬೇಯುತ್ತೆ. ಪರ್ವತ ಪ್ರದೇಶಗಳಲ್ಲಿ ಕಡಿಮೆ ಒತ್ತಡ ಇರುವುದರಿಂದ ಪದಾರ್ಥಗಳು ಸರಿಯಾಗಿ ಬೇಯುವುದಿಲ್ಲ. ಕಡಿಮೆ ಒತ್ತಡವಿದ್ದಾಗ ನೀರಿನ ಕುದಿಯುವ ಬಿಂದು ಕಡಿಮೆಯಾಗುತ್ತದೆ. ಮನುಷ್ಯನಿಗೆ ಅಗತ್ಯವಿರುವ ವಿಟಮಿನ್ ಇದರಲ್ಲಿ ಲಭ್ಯವಿದೆ. ಮಳೆ ನೀರು, ಆಲ್ಕೋಹಾಲ್, ಸೂರ್ಯನ ಬೆಳಕು, ಚಂದ್ರನ ಬೆಳಕು. ಇದಕ್ಕೆ ಸರಿಯಾದಂತಹ ಉತ್ತರ ಸೂರ್ಯನ ಬೆಳಕು. ನಾವು ಹೇಳ್ತೀವಲ್ಲ, ವಿಟಮಿನ್ ಡಿ ಕೊರತೆ ಸೂರ್ಯನ ಬೆಳಕಿನಿಂದ ಆಗತ್ತೆ ಅಂತ ಹೇಳಿ ಹುಟ್ಟಿದ ಮಕ್ಕಳಿಗೆ ನಾವು ಬಿಸಿಲನ್ನ ತೋರಿಸ್ತೀವಿ. ಇದಕ್ಕೆ ಉದಾಹರಣೆ, ಅಕಸ್ಮಾತ್ ವಿಟಮಿನ್ ಡಿ ಮತ್ತು ಕ್ಯಾಲಿಫೆರಾಲ್ ಎಂದು ಕರೆಯುತ್ತಾರೆ ವಿಟಮಿನ್ ಡಿ ಅನ್ನ. ವಿಟಮಿನ್ ಡಿ ಕೊರತೆಯಿಂದ ಮೂಳೆಗೆ ಸಂಬಂಧಿಸಿದಂತಹ ರಿಕೆಟ್ಸ್ ರೋಗ ಬರುತ್ತೆ. ಪರ್ವತಾರೋಹಿಗಳು ಹೆಚ್ಚಿನ ಎತ್ತರದಲ್ಲಿ ಅಸ್ವಸ್ಥತೆಯನ್ನು ಅನುಭವಿಸಲು ಕಾರಣವೇನು? ಗಾಳಿಯ ಕೊರತೆ, ಆಮ್ಲಜನಕದ ಕೊರತೆ, ಗಾಳಿಯಲ್ಲಿ ನೀರಾವಿಯ ಕೊರತೆ, ಆಹಾರದ ಕೊರತೆ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ 2, ಆಮ್ಲಜನಕದ ಕೊರತೆ. ಸಮುದ್ರ ಮಟ್ಟದಿಂದ ಎತ್ತರಕ್ಕೆ ಹೋದಂತೆ, ಸಮುದ್ರದ ತಳಕ್ಕೆ ಮತ್ತು ಭೂಮಿಯ ಕಕ್ಷೆಯಿಂದ ಹೊರ ಹೋದಂತೆ ಗಾಳಿ ವಿರಳವಾಗ್ತಾ ಹೋಗುತ್ತೆ. ಹಾಗಾಗಿ ಆಮ್ಲಜನಕದ ಕೊರತೆ ಉಂಟಾಗುತ್ತದೆ. ವಸ್ತುವಿನ ತೇಲುವಿಕೆಗೆ ಕಾರಣ ಉತ್ಪ್ಲಾವಕತೆ, ದ್ರವದ ಮೇಲೊತ್ತಡ, ಜಿಗುಟು ದ್ರವದ ಆಂತರಿಕ ಘರ್ಷಣೆ, ಮೇಲ್ಮೈ ಎಳೆತ, ವಿಶಿಷ್ಟ ಗುರುತ್ವ, ಸಾಪೇಕ್ಷ ಸಾಂದ್ರತೆ. ಇದಕ್ಕೆ ಸರಿಯಾದಂತಹ ಉತ್ತರ ಉತ್ಪ್ಲಾವಕತೆ, ದ್ರವದ ಮೇಲೊತ್ತಡ. ಭೂಸ್ಥಿರ ಉಪಗ್ರಹವು ಭೂಮಿಯ ಸುತ್ತ ಒಂದು ಪೂರ್ಣ ಪರಿಭ್ರಮಣೆಗೆ ತೆಗೆದುಕೊಳ್ಳುವ ಕಾಲ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ 3, 24 ಗಂಟೆ. ಸಮಭಾಜಕ ವೃತ್ತದ ಮೇಲೆ ನಿರ್ದಿಷ್ಟ ಎತ್ತರದಲ್ಲಿ ಭೂಮಿಗೆ ಸಾಪೇಕ್ಷವಾಗಿ ಉಳಿಯಬಲ್ಲಂತಹ ಉಪಗ್ರಹಗಳೇ ಭೂಸ್ಥಿರ ಉಪಗ್ರಹಗಳು. ಇವು ಭೂಮಿಯ ಮೇಲ್ಮೈನಿಂದ 36,000 ಕಿಲೋಮೀಟರ್ ದೂರದಲ್ಲಿರುತ್ತೆ. ಭೂಮಿಯ ಅಕ್ಷಭ್ರಮಣದ ವೇಗದಲ್ಲಿ ಭೂಮಿಯನ್ನು ಸುತ್ತುವರೆದಿರೋದ್ರಿಂದ ಇವು ಸ್ಥಿರವಾಗಿರುವಂತೆ ಕಾಣುತ್ತವೆ. ಭೂಸ್ಥಿರ ಉಪಗ್ರಹಗಳು ಸಂವಹನ ಉಪಗ್ರಹಗಳಾಗಿವೆ. ಇದು ತೆಗೆದುಕೊಳ್ಳುವಂತಹ ಕಾಲ 24 ಗಂಟೆ. ಸೂರ್ಯನ ಶಕ್ತಿ ಉತ್ಪಾದನೆಗೊಳ್ಳುವುದು ಸಮ್ಮಿಲನ ಕಾರ್ಯವಿಧಾನದಿಂದ, ವಿದಳನ ಕಾರ್ಯವಿಧಾನದಿಂದ, ರಾಸಾಯನಿಕ ಸ್ಫೋಟದಿಂದ, ವಿದ್ಯುತ್ ಬಿಡುಗಡೆಯಿಂದ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ 1, ಸಮ್ಮಿಲನ ಕಾರ್ಯವಿಧಾನದಿಂದ.
ದ್ರವ್ಯ ಮತ್ತು ಶಕ್ತಿಯ ಸಮಾನತೆಯ ತತ್ವವನ್ನು ಹುಟ್ಟುಹಾಕಿದವರು Dalton, Rutherford, Einstein, Planck. ಇದಕ್ಕೆ ಸರಿಯಾದಂತಹ ಉತ್ತರ Einstein. Option 3 Einstein. E is equals to mc square. ದ್ರವ್ಯ ಮತ್ತು ಶಕ್ತಿಯ ಸಮಾನತೆಯ ತತ್ವವನ್ನು ಹುಟ್ಟುಹಾಕಿದವರು ಜರ್ಮನಿಯ ವಿಜ್ಞಾನಿ ಐನ್ಸ್ಟೀನ್. ಆವರ್ತನೀಯ ಕೋಷ್ಟಕವನ್ನು ಸಿದ್ಧಗೊಳಿಸಿದವರು Mendeleev, Avogadro, Mendel, Avogadro, Mendeleev, Newton. ಇದಕ್ಕೆ ಸರಿಯಾದಂತಹ ಉತ್ತರ ಮೆಂಡಲೀವ್. ಆಪ್ಷನ್ 3 ಮೆಂಡಲ್, ಮೆಂಡಲೀವ್ ಎರಡು ಕೊಟ್ಟಿದ್ದಾರೆ ನೋಡಿ, ಕನ್ಫ್ಯೂಸ್ ಆಗೋದಕ್ಕೆ ಅಂತಾನೆ ಮೆಂಡಲೀವ್ ಸರಿಯಾದಂತಹ ಉತ್ತರ. ಆವರ್ತನೀಯ ಕೋಷ್ಟಕದ ಜನಕ ರಷ್ಯಾದ ಡೆಮೆಟ್ರಿ ಮೆಂಡಲೀವ್. ಆವರ್ತ ಕೋಷ್ಟಕದಲ್ಲಿ 118 ಮೂಲ ವಸ್ತುಗಳಿದಾವೆ. ಆವರ್ತ ಕೋಷ್ಟಕದಲ್ಲಿ 7 ಆವರ್ತಗಳು ಮತ್ತು 18 ಗುಂಪುಗಳಿರ್ತವೆ. ಪರಮಾಣು ಸಂಖ್ಯೆಯ ಆಧಾರದ ಮೇಲೆ ಆವರ್ತ ಕೋಷ್ಟಕವನ್ನು ರೂಪಿಸಲಾಗಿದ್ದು 2019 ಯುನೆಸ್ಕೋ ಸಂಸ್ಥೆ ಆವರ್ತ ಕೋಷ್ಟಕದ ವರ್ಷ ಅಂತ ಹೇಳಿ ಘೋಷಣೆಯನ್ನ ಮಾಡಿದೆ. ಬ್ರೇಕ್ ಹಾಕಿದಾಗ ಚಲಿಸುತ್ತಿರುವಂತಹ ವಾಹನ ನಿಲ್ಲುತ್ತೆ. ಹೀಗಾಗೋದಕ್ಕೆ ಕಾರಣ ಘರ್ಷಣೆ, ವೇಗೋತ್ಕರ್ಷ, ಗುರುತ್ವಾಕರ್ಷಣೆ, ಮೇಲಿನ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ 1 ಘರ್ಷಣೆ. ಕಾಮನ ಬಿಲ್ಲಿನ ರಚನೆಗೆ ಕಾರಣ ಬೆಳಕಿನ ಹರಡುವಿಕೆ, ಬೆಳಕಿನ ಚದುರುವಿಕೆ, ಬೆಳಕಿನ ವ್ಯತಿಕರಣ, ಬೆಳಕಿನ ವಿವರ್ತನ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ 2 ಬೆಳಕಿನ ಚದುರುವಿಕೆ. ಮಣ್ಣಿಲ್ಲದೆ ಅಗತ್ಯವಿರುವಷ್ಟು ರಾಸಾಯನಿಕ ಆಹಾರ ಒದಗಿಸಿದ ನೀರಿನಲ್ಲಿ ಗಿಡಗಳನ್ನು ಬೆಳೆಯಿಸಲು ಕಲೆಯೇ? ಇದಕ್ಕೆ ಹಾರ್ಟಿಕಲ್ಚರ್, ಹಿಸ್ಟಾಲಜಿ, ಹೈಡ್ರೋಫೋನಿಕ್ಸ್, ಹೈಡ್ರೋಸ್ಟಾಟಿಕ್ಸ್. ಇದಕ್ಕೆ ಸರಿಯಾದಂತಹ ಉತ್ತರ ಹೈಡ್ರೋಫೋನಿಕ್ಸ್. ನೀರಿನಲ್ಲಿ ಬೆಳೆಸುವಂತಹ ಗಿಡಗಳಿಗೆ ಹೈಡ್ರೋಫೋನಿಕ್ಸ್ ಅಂತ ಹೇಳಿ ಕರೀತಾರೆ. ಹಿಸ್ಟಾಲಜಿ ಅನ್ನೋದ್ರೆ ಅಂಗಾಂಶಗಳ ಬಗ್ಗೆ ಅಧ್ಯಯನ ಮಾಡುತ್ತೆ. ಹಾರ್ಟಿಕಲ್ಚರ್ ಅಂದರೆ ತೋಟಗಾರಿಕೆಗೆ ಸಂಬಂಧಪಟ್ಟಿದ್ದು. ಸಸ್ಯ ಮತ್ತು ಪ್ರಾಣಿಗಳನ್ನು ಅವುಗಳ ಆದಿರೂಪದಿಂದ ಅಭಿವೃದ್ಧಿಗೊಳಿಸುವ ವಿಜ್ಞಾನವೇ ಜಿನಿಯಾಲಜಿ, ಜೆನೆಟಿಕ್ಸ್, ಝುವಾಲಜಿ, ಮೇಲಿನ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ 1 ಜೀನಿಯಾಲಜಿ. ಜೀನಿಯಾಲಜಿ ಸಸ್ಯ ಮತ್ತು ಪ್ರಾಣಿಗಳನ್ನು ಅವುಗಳ ವಂಶವಾಹಿನಿಗಳು ಅಥವಾ ಗುಣಾನುಗುಣಗಳಿಂದ ಅಭಿವೃದ್ಧಿಪಡಿಸುವಂತಾಗಿದೆ. ಜೆನೆಟಿಕ್ಸ್ ಅಂದರೆ ತಳಿಶಾಸ್ತ್ರ. ಇದು ಅನುವಂಶಿಕತೆ ಮತ್ತು ವ್ಯತ್ಯಯತೆ ಬಗ್ಗೆ ಅಧ್ಯಯನ ಮಾಡುತ್ತೆ. ಆಧುನಿಕ ತಳಿಶಾಸ್ತ್ರದ ಪಿತಾಮಹ ಆಸ್ಟ್ರಿಯಾ ದೇಶದ ಗ್ರೆಗರ್ ಮೆಂಡಲ್. ಅನುವಂಶೀಯತೆ ಅಂತ ಹೇಳಿದ್ರೆ ಒಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆಗೆ ಗುಣಗಳು ವರ್ಗಾವಣೆಯಾಗುವುದನ್ನು ಅನುವಂಶೀಯತೆ ಅಂತ ಹೇಳಿ ನಾವು ಕರಿತೀವಿ. 13ನೇ ಪ್ರಶ್ನೆ, ಸಮುದ್ರದ ನೀರಿನ pH 8.3 ಎಂದು ಕಂಡುಬಂದಿದೆ. ಆಗ ಅದು ಒಂದು ಕ್ಷಾರ, ಒಂದು ಆಮ್ಲ, ತಟಸ್ಥ ದ್ರವ, ಮೇಲಿನ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದಂತಹ ಉತ್ತರ ಒಂದು ಕ್ಷಾರ.
ಗಾಳಿಯಲ್ಲಿನ ಶಬ್ದದ ಅಲೆಗಳು ಅಡ್ಡ ಅಲೆಗಳು, ನೀಳ ಅಲೆಗಳು, ನೀಳ ಹಾಗೂ ಅಡ್ಡ ಅಲೆಗಳು, ವಿದ್ಯುತ್ಕಾಂತೀಯ ಅಲೆಗಳು. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ 2 ನೀಳ ಅಲೆಗಳು. ಟಿವಿ, ರೇಡಿಯೋ ಮತ್ತು ಮೊಬೈಲ್ ಸಂಕೇತಗಳು ಪ್ರಸಾರಕ್ಕಾಗಿ ಗಾಳಿಯನ್ನು ಮಾಧ್ಯಮವಾಗಿ ಉಪಯೋಗಿಸುತ್ತವೆ. ಪ್ರಸಾರಕ್ಕಾಗಿ ಯಾವ ಮಾಧ್ಯಮವನ್ನು ಉಪಯೋಗಿಸುವುದಿಲ್ಲ. ಪ್ರಸಾರಕ್ಕಾಗಿ ಭೂಮಿಯನ್ನು ಮಾಧ್ಯಮವಾಗಿ ಉಪಯೋಗಿಸುತ್ತವೆ. ಪ್ರಸಾರಕ್ಕಾಗಿ ಓಝೋನ್ ಪದರವನ್ನು ಉಪಯೋಗಿಸುತ್ತದೆ. ಎಲ್ರಿಗೂ ಗೊತ್ತಿರುವಂತಹ ಉತ್ತರ ಪ್ರಸಾರಕ್ಕಾಗಿ ಯಾವ ಮಾಧ್ಯಮವನ್ನು ಇದು ಉಪಯೋಗಿಸುವುದಿಲ್ಲ. ಆಪ್ಷನ್ 2 ಸರಿಯಾದಂತಹ ಉತ್ತರ. ಪರ್ಯಾಯ ವಿದ್ಯುತ್ತನ್ನು ಹೆಚ್ಚು ವೋಲ್ಟೇಜ್ನಿಂದ ಕಡಿಮೆ ಅಥವಾ ಕಡಿಮೆ ವೋಲ್ಟೇಜ್ನಿಂದ ಹೆಚ್ಚು ಪರಿವರ್ತಿಸಲು ಉಪಯೋಗಿಸುವಂತಹ ಉಪಕರಣ ಟ್ರಾನ್ಸ್ಮೀಟರ್, ಕಮ್ಯುಲೇಟರ್, ಅಕ್ಯುಮುಲೇಟರ್, ಟ್ರಾನ್ಸ್ಫಾರ್ಮರ್. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ 4 ಟ್ರಾನ್ಸ್ಫಾರ್ಮರ್. ಟ್ರಾನ್ಸ್ಫಾರ್ಮರ್ ವಿದ್ಯುತ್ತನ್ನು ಹೆಚ್ಚು ವೋಲ್ಟೇಜ್ನಿಂದ ಕಡಿಮೆ ವೋಲ್ಟೇಜ್ಗೆ ಅಥವಾ ಕಡಿಮೆ ವೋಲ್ಟೇಜ್ನಿಂದ ಹೆಚ್ಚು ವೋಲ್ಟೇಜ್ಗೆ ಪರಿವರ್ತನೆಯನ್ನು ಮಾಡುತ್ತೆ. ಮೋಡಗಳಲ್ಲಿ ಮಿಂಚು ಉಂಟಾಗುವುದಕ್ಕೆ ಕಾರಣ ಸ್ಥಾಯಿ ವಿದ್ಯುತ್ತಿನ ವಿಸರ್ಜನೆ, ಮೋಡಗಳಲ್ಲಿನ ಶುಷ್ಕತೆ, ತಣ್ಣನೆಯ ಸ್ಥಿತಿಗಳ ಉಪಸ್ಥಿತಿ, ಮೇಲಿನ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದಂತಹ ಉತ್ತರ ಸ್ಥಾಯಿ ವಿದ್ಯುತ್ತಿನ ವಿಸರ್ಜನೆ. ಸ್ಥಾಯಿ ವಿದ್ಯುತ್ ಅಂತ ಹೇಳಿದ್ರೆ ಸ್ಪರ್ಶ ಉಂಟಾದಾಗ ಅಥವಾ ಎರಡು ಮೋಡಗಳ ನಡುವೆ ಘರ್ಷಣೆ ಉಂಟಾದಾಗ ತಾತ್ಕಾಲಿಕವಾಗಿ ವಿದ್ಯುತ್ ಉಂಟಾಗಿ ಆ ವಿದ್ಯುತ್ ಹರಿಯುತ್ತದೆ. ಆ ವಿದ್ಯುತ್ತನ್ನು ಸ್ಥಾಯಿ ವಿದ್ಯುತ್ ಅಂತ ಹೇಳಿ ಕರೀತಾರೆ. ಇದನ್ನ ಬೆಂಜಮಿನ್ ಫ್ರಾಂಕ್ಲಿನ್ ಅವರು ವಿವರಿಸ್ತಾರೆ. ಬಯಲು ಅಥವಾ ಜಮೀನಿನಲ್ಲಿನ ನೀರು ಗಿಡದ ಎಲೆಗಳನ್ನು ಈ ವಿಧಾನದಿಂದ ತಲುಪುತ್ತದೆ. ಹೀರುವಿಕೆ, ಕೇಶನಾಳಾಕರ್ಷಣ, ಆವಿಯಾಗುವಿಕೆ, ನೀರಿನ ಸಹಜ ಪ್ರವಾಹ ಮಾರ್ಗದಲ್ಲಿನ ಪರಿಚಲನೆ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ 2 ಕೇಶನಾಳಾಕರ್ಷಣ. ಇದನ್ನ ಲೋಮನಾಳ ಕ್ರಿಯೆ ಅಂತ ಹೇಳಿ ಕೂಡ ಕರಿತೀವಿ. ಬೇರಿನಿಂದ ನೀರು ಎಲೆಗಳ ತುದಿಯವರೆಗೂ ತಲುಪುವುದನ್ನ ಲೋಮನಾಳ ಕ್ರಿಯೆ ಅಂತ ಹೇಳಿ ಕರೆಯುತ್ತೇವೆ. ವೇಗವರ್ಧಕ ಪರಿವರ್ತಕವು ಮೋಟಾರು ಗಾಡಿಯಲ್ಲಿ ಇದನ್ನು ಪರಿವರ್ತಿಸುತ್ತದೆ. ಕಾರ್ಬನ್ ಮೊನಾಕ್ಸೈಡನ್ನು ಕಾರ್ಬನ್ ಡೈಆಕ್ಸೈಡ್ ಆಗಿ ಮತ್ತು ನೀರನ್ನಾಗಿ, ಕಾರ್ಬನ್ನನ್ನು ಕಾರ್ಬನ್ ಡೈಆಕ್ಸೈಡ್ ಆಗಿ, ನೈಟ್ರೋಜನನ್ನು ನೈಟ್ರೋಜನ್ ಡೈಆಕ್ಸೈಡ್ ಮತ್ತು ನೀರನ್ನಾಗಿ, ಮೇಲಿನ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ 1 ಕಾರ್ಬನ್ ಮೊನಾಕ್ಸೈಡನ್ನು ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರನ್ನಾಗಿ ಪರಿವರ್ತಿಸುತ್ತೆ. ಹಿಮಾಚಲ ಪ್ರದೇಶದ ಮುಖ್ಯಮಂತ್ರಿ ಯಾರು? ಇದು ಅವತ್ತಿಗೆ ಪ್ರಸ್ತುತವಾದಂತಹ ಪ್ರಶ್ನೆ 2008ರಲ್ಲಿ. ಪ್ರೇಮ್ ಕುಮಾರ್ ಧುಮಾಲ್, ನರೇಂದ್ರ ಮೋದಿ, ಕೇಶುಭಾಯ್ ಪಟೇಲ್, ವಿಜಯರಾಜೇ ಸಿಂಧಿಯಾ. ಇದಕ್ಕೆ ಸರಿಯಾದಂತಹ ಉತ್ತರ ಆಗ 2008ಕ್ಕೆ ಪ್ರೇಮ್ ಕುಮಾರ್ ಧುಮಾಲ್. ಇವತ್ತಿನ ಮುಖ್ಯಮಂತ್ರಿ ಶ್ರೀರಾಮ್ ಠಾಕೂರ್. ಲೇಖಕಿ ತಸ್ಲೀಮಾ ನಸ್ರೀನ್ ಇಲ್ಲಿಗೆ ಸೇರಿದವರು. ಭಾರತ, ಬಾಂಗ್ಲಾ, ಭೂತಾನ್, ಪಶ್ಚಿಮ ಬಂಗಾಳ. ಇದಕ್ಕೆ ಸರಿಯಾದಂಥ ಉತ್ತರ ಬಾಂಗ್ಲಾದೇಶ. ಕ್ಷಮಿಸಿ, ನಾನು ಹಿಮಾಚಲ್ ಪ್ರದೇಶದ ಮುಖ್ಯಮಂತ್ರಿ ಹೇಳುವಾಗ ಶ್ರೀರಾಮ್ ಠಾಕೂರ್ ಅಂತ ಹೇಳಿದೆ, ಅದು ಜೈರಾಮ್ ಠಾಕೂರ್. ಜೂನ್ 28, 2007ರಂದು ಯುನೆಸ್ಕೋದ ವಿಶ್ವ ಪರಂಪರೆಯ ಪಟ್ಟಿಗೆ ಸೇರಿಸಲ್ಪಟ್ಟ 17ನೇ ಶತಮಾನದ ಮೊಘಲ್ ಅದ್ಭುತ ಯಾವುದು? ತಾಜ್ ಮಹಲ್, ಬಿಜಾಪುರದ ಗೋಲ್ ಗುಂಬಜ್, ಕುತುಬ್ ಮಿನಾರ್, ದೆಹಲಿಯ ಕೆಂಪುಕೋಟೆ. ಇದಕ್ಕೆ ಸರಿಯಾದಂತಹ ಉತ್ತರ ದೆಹಲಿಯ ಕೆಂಪುಕೋಟೆ. 2007 ಜೂನ್ 28ರಂದು ಯುನೆಸ್ಕೋ ವಿಶ್ವ ಪರಂಪರೆಯ ಪಟ್ಟಿಗೆ ನಮ್ಮ ದೆಹಲಿಯ ಕೆಂಪುಕೋಟೆಯನ್ನು ಸೇರಿಸಿದರು. ಮೊರ್ಲಿಯಾ ಲಿನಾರೆಸ್ ನಲ್ಲಿ ಪಂದ್ಯಾಟವನ್ನು ಗೆದ್ದವರು ಯಾರು? ಸಾನಿಯಾ ಮಿರ್ಜಾ, ಡೋಲಾ ಬೆನರ್ಜಿ, ವಿಶ್ವನಾಥನ್ ಆನಂದ್, ನಾರಾಯಣ ಕಾರ್ತಿಕೇಯನ್. ಇದಕ್ಕೆ ಸರಿಯಾದಂತಹ ಉತ್ತರ ವಿಶ್ವನಾಥನ್ ಆನಂದ್. ಭಾರತದ ಗ್ರ್ಯಾಂಡ್ ಮಾಸ್ಟರ್ ಅಂತಾನೆ ಕರೆಯುವಂತಹ ವಿಶ್ವನಾಥನ್ ಆನಂದ್ ರವರು ಮೊರ್ಲಿಯಾ ಲಿನಾರೆಸ್ನಲ್ಲಿ ನಡೆದಂತಹ ಪಂದ್ಯದಲ್ಲಿ ಗೆಲ್ತಾರೆ. ಭಾರತದ ಮೊದಲ ವಾಣಿಜ್ಯ ಅಂತರಿಕ್ಷ ಯಾನ PSLV C8, INSAT, Agni 3, ಮೇಲಿನ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ 1 PSLV C8. ಈ ಕೆಳಗಿನ ಯಾವ ಪ್ರಕರಣದಲ್ಲಿ ಭಾರತದ ಸರ್ವೋಚ್ಚ ನ್ಯಾಯಾಲಯವು ಭಾವಿ ತಳ್ಳಿಹಾಕುವ ಸಿದ್ಧಾಂತ doctrine of prospective overruling ಅಂತ ವಿಧಿಸಿದೆ? ಶಂಕರಿ ಪ್ರಸಾದ್ ವರ್ಸಸ್ ಭಾರತ ಒಕ್ಕೂಟ, ಕೇಶವಾನಂದ ಭಾರತಿ ವರ್ಸಸ್ ಕೇರಳ ರಾಜ್ಯ, ಗೋಲಕನಾಥ್ ವರ್ಸಸ್ ಪಂಜಾಬ್ ರಾಜ್ಯ, ಮಿನರ್ವಾ ಮಿಲ್ ಪ್ರಕರಣ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ 3 ಗೋಲಕನಾಥ್ ವರ್ಸಸ್ ಪಂಜಾಬ್ ಪ್ರಕರಣ. ಇದೇ ಥರದ ಪ್ರಶ್ನೆ 2011ರಲ್ಲೂ ಆಗಿತ್ತು. ಇದಕ್ಕೆ ಆವಾಗ ಸರಿಯಾದಂಥ ಉತ್ತರ ಕೇಶವಾನಂದ ಭಾರತಿ ವರ್ಸಸ್ ಕೇರಳ ರಾಜ್ಯ ಇತ್ತು. ಸೊ ಹಾಗಾಗಿ ಈ ಪ್ರಕರಣಗಳನ್ನು ಸ್ವಲ್ಪ ಜಾಗರೂಕತೆಯಿಂದ ನೋಡ್ಕೊಬೇಕು. ಇದರಲ್ಲಿ ಯಾವುದಾದ್ರೂ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಭಾರತದ ಸಂವಿಧಾನದ ಯಾವ ಅನುಚ್ಛೇದವು ವಿತ್ತ ಆಯೋಗವನ್ನು ಸ್ಥಾಪಿಸಿದೆ? 281ನೇ ಅನುಚ್ಛೇದ, 279ನೇ ಅನುಚ್ಛೇದ, 282ನೇ ಅನುಚ್ಛೇದ, 280ನೇ ಅನುಚ್ಛೇದ. ಇದಕ್ಕೆ ಸರಿಯಾದಂತಹ ಉತ್ತರ 280ನೇ ಅನುಚ್ಛೇದ. 280ನೇ ಅನುಚ್ಛೇದ ಹಣಕಾಸು ಆಯೋಗವನ್ನು ಸ್ಥಾಪನೆ ಮಾಡಬೇಕು ಅಂತ ಹೇಳಿ ತಿಳಿಸುತ್ತೆ. ಮೊದಲ ಹಣಕಾಸು ಆಯೋಗವನ್ನು 1951ರಲ್ಲಿ KC Niyogi ಅವರ ಅಧ್ಯಕ್ಷತೆಯಲ್ಲಿ ನೇಮಿಸ್ತಾರೆ. ಈಗ ಇದು 2020-25ರ ಅವಧಿನಲ್ಲಿ 15ನೇ ಹಣಕಾಸು ಆಯೋಗ ಇದ್ದು NK Singh ಇದರ ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ. ಎಷ್ಟನೇ ತಿದ್ದುಪಡಿ ಕಾಯ್ದೆಯು ಶಿಕ್ಷಣದ ಹಕ್ಕನ್ನು ಮೂಲಭೂತ ಹಕ್ಕನ್ನಾಗಿಸುವ 21A ವಿಧಿಯನ್ನು ಭಾರತ ಸಂವಿಧಾನದಲ್ಲಿ ಅಳವಡಿಸಲಾಗಿದೆ? 86ನೇ ತಿದ್ದುಪಡಿ, 84ನೇ ತಿದ್ದುಪಡಿ, 88ನೇ ತಿದ್ದುಪಡಿ, 87ನೇ ತಿದ್ದುಪಡಿ. ಇದಕ್ಕೆ ಸರಿಯಾದಂತಹ ಉತ್ತರ 86ನೇ ತಿದ್ದುಪಡಿ. ಸಂವಿಧಾನದ 19(1)(d) ವಿಧಿಯು ಖಾತರಿಪಡಿಸಿದ ಸ್ವಾತಂತ್ರ್ಯ. ಇದಕ್ಕೆ ಸರಿಯಾದಂತಹ ಉತ್ತರ ದೇಶದಾದ್ಯಂತ ಸಂಚರಿಸುವ ಸ್ವಾತಂತ್ರ್ಯ.
ಭಾರತದ ಕಾನೂನು ಆಯೋಗದ ಅಧ್ಯಕ್ಷರು 2008ರಲ್ಲಿ ನ್ಯಾಯಮೂರ್ತಿ AR Lakshmanan. ಈಗ ಯಾರು ಅನ್ನೋದನ್ನ ನೀವೇ ಹುಡುಕಿ ತೆಗಿರಿ. ಸಂವಿಧಾನದ ಎಷ್ಟನೇ ಅನುಚ್ಛೇದವು ಭಾರತದ ರಾಷ್ಟ್ರಪತಿಯವರಿಗೆ ಕೆಲವು ರಕ್ಷಣೆ ಮತ್ತು ವಿನಾಯಿತಿಗಳನ್ನು ಖಾತರಿಪಡಿಸುತ್ತದೆ? 363ನೇ ಅನುಚ್ಛೇದ, 361ನೇ ಅನುಚ್ಛೇದ, 360ನೇ ಅನುಚ್ಛೇದ, 359ನೇ ಅನುಚ್ಛೇದ. ಇದಕ್ಕೆ ಸರಿಯಾದಂತಹ ಉತ್ತರ 361ನೇ ಅನುಚ್ಛೇದ. ಸಂವಿಧಾನದ 361ನೇ ಅನುಚ್ಛೇದ ರಾಷ್ಟ್ರಪತಿಗಳು ಭಾರತ ದೇಶದ ಮೊದಲ ಪ್ರಜೆ ಮತ್ತು ಒಕ್ಕೂಟದ ಮುಖ್ಯಸ್ಥರಾಗಿದ್ದು, ಈ ಹುದ್ದೆಗೆ ಸಂಬಂಧಿಸಿದಂತೆ ಅಧಿಕಾರದಲ್ಲಿದ್ದಾಗ ಇವರನ್ನ ಬಂಧಿಸುವಂತಿಲ್ಲ ಅಂತ ಹೇಳಿ ಕೆಲವು ವಿನಾಯಿತಿಗಳನ್ನು ನೀಡಿದೆ. ಎಷ್ಟನೇ ತಿದ್ದುಪಡಿ ಕಾಯ್ದೆಯು ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳನ್ನು 51A ಅನುಚ್ಛೇದ ಅಳವಡಿಸಿತು? ಇದಕ್ಕೆ ಸರಿಯಾದಂತಹ ಉತ್ತರ 1976ರ 42ನೇ ತಿದ್ದುಪಡಿ. 42ನೇ ತಿದ್ದುಪಡಿ ಅನ್ವಯ ಪ್ರಸ್ತಾವನೆಗೆ ಸಮಾಜವಾದಿ, ಜಾತ್ಯತೀತ, ಐಕ್ಯತೆ ಎಂಬ ಪದಗಳನ್ನು ಸೇರಿಸಿದ್ರು. ಸಂವಿಧಾನಕ್ಕೆ ಪ್ರಸ್ತಾವನೆಯನ್ನ ಜವಾಹರ್ಲಾಲ್ ನೆಹರೂರವರು ನೀಡಿದ್ರು. ಮೂಲಭೂತ ಕರ್ತವ್ಯಗಳನ್ನು ಸಂವಿಧಾನದ 1976ರಲ್ಲಿ 42ನೇ ತಿದ್ದುಪಡಿಯನ್ನು ತಂದು ಸಂವಿಧಾನದ 4A ಭಾಗದ 51A ವಿಧಿಯನ್ನು ಸೇರ್ಪಡೆ ಮಾಡಿ 10 ಮೂಲಭೂತ ಕರ್ತವ್ಯಗಳನ್ನು ಸೇರ್ಪಡೆ ಮಾಡಲಾಯಿತು. ಪ್ರಸ್ತುತವಾಗಿ ಶಿಕ್ಷಣ ನೀಡುವುದು ಪೋಷಕರ ಕರ್ತವ್ಯ ಸೇರ್ಪಡೆಗೊಂಡು ಒಟ್ಟು 11 ಮೂಲಭೂತ ಕರ್ತವ್ಯಗಳಿದ್ದಾವೆ. ಭಾರತದ ರಾಷ್ಟ್ರಪತಿಯವರಿಗೆ ಭಾರತ ಸಂವಿಧಾನದ ಎಷ್ಟನೇ ಅನುಚ್ಛೇದವು ಅಟಾರ್ನಿ ಜನರಲ್ ಅನ್ನು ನೇಮಕ ಮಾಡುವ ಅಧಿಕಾರವನ್ನು ನೀಡಿದೆ? ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ 2, 76ನೇ ಅನುಚ್ಛೇದ. ಭಾರತದ ಸರ್ವೋಚ್ಚ ನ್ಯಾಯಾಲಯವು ಘೋಷಿಸಿದ ಯಾವುದೇ ಕಾನೂನು ಇತರ ನ್ಯಾಯಾಲಯಗಳಿಗೆ ಬಂಧನಕಾರಕವಾಗಿರುತ್ತದೆ ಮತ್ತು ಅನ್ವಯವಾಗುತ್ತದೆ ಎಂಬುದನ್ನು ಒಳಗೊಂಡಿರುವುದು. ಸಂವಿಧಾನದ 142ನೇ ಅನುಚ್ಛೇದ, ಸಂವಿಧಾನದ 141ನೇ ಅನುಚ್ಛೇದ, ಸಂವಿಧಾನದ 136ನೇ ಅನುಚ್ಛೇದ, ಸಂವಿಧಾನದ 139ನೇ ಅನುಚ್ಛೇದ. ಇದಕ್ಕೆ ಸರಿಯಾದಂಥ ಉತ್ತರ 141ನೇ ಅನುಚ್ಛೇದ. ಕಚೇರಿಗಳಲ್ಲಿ ಅಧಿಕೃತ ಭಾಷೆಯಾಗಿ ಆಂಗ್ಲ ಭಾಷೆಯನ್ನು ಬಳಸಿಕೊಳ್ಳಲು ಸಂವಿಧಾನವು ಪ್ರಾರಂಭದಲ್ಲಿ ನೀಡಿದ ಅನುಮತಿಯನ್ನು ಇದರ ಮೂಲಕ 15 ವರ್ಷಗಳವರೆಗೆ ವಿಸ್ತರಿಸಲಾಯಿತು. ಇದಕ್ಕೆ ಸರಿಯಾದಂತಹ ಉತ್ತರ ಸಂಸತ್ತು ಮಾಡಿದ ಶಾಸನ. ಇದೊಂದು ಸಂಸತ್ತು ಮಾಡಿದ ಶಾಸನವಾಗಿದ್ದು ಇದೊಂದು ಸಂವಿಧಾನಾತ್ಮಕ ತಿದ್ದುಪಡಿ ಆಗಿಲ್ಲ. ಪಂಚವಾರ್ಷಿಕ ಯೋಜನೆಯ ಪರಿಕಲ್ಪನೆಯನ್ನ ಭಾರತವು ಯಾವ ದೇಶದಿಂದ ಎರವಲು ಪಡ್ಕೊಂಡಿದೆ? ಇದಕ್ಕೆ ಸರಿಯಾದಂತಹ ಉತ್ತರ USSR. 1928ರಲ್ಲಿ ಸ್ಟಾಲಿನ್ನ ಸರ್ಕಾರ ರಷ್ಯಾದಲ್ಲಿ ಗೋಸ್ ಪ್ಲಾನ್ ಅನ್ನು ಅಳವಡಿಸ್ಕೊಳ್ತೆ. ಅದೇ ರೀತಿ ಭಾರತದಲ್ಲಿಯೂ ಕೂಡ ಪಂಚವಾರ್ಷಿಕ ಯೋಜನೆಗಳನ್ನು 1951ರಿಂದ ಅಳವಡಿಸಿಕೊಳ್ಳಲಾಯಿತು.
ಪಂಚವಾರ್ಷಿಕ ಯೋಜನೆಗಳ ಪಿತಾಮಹ, ಭಾರತದಲ್ಲಿ ಪಂಚವಾರ್ಷಿಕ ಯೋಜನೆಗಳ ಪಿತಾಮಹ ಅಂತ ಹೇಳಿದ್ರೆ ಜವಾಹರ್ಲಾಲ್ ನೆಹರೂರವರು. 13ನೇ ಅನುಚ್ಛೇದದ ಅರ್ಥವ್ಯಾಪ್ತಿಯಲ್ಲಿ 368ನೇ ಅನುಚ್ಛೇದದನ್ವಯ ಮಾಡಿದ ತಿದ್ದುಪಡಿಯನ್ನ ಶಾಸನ ಎಂದು ಪರಿಗಣಿಸಲಾಗುವುದಿಲ್ಲ ಎಂದು ತಿಳಿಸುವಾಗ 4ನೇ ಉಪವಿಧಿಯನ್ನ 13ನೇ ಅನುಚ್ಛೇದಕ್ಕೆ ಸೇರಿಸಿದ ಸಂವಿಧಾನಿಕ ತಿದ್ದುಪಡಿ ಯಾವುದು? ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ 3, 24ನೇ ತಿದ್ದುಪಡಿ. ಸಂವಿಧಾನದ 24ನೇ ತಿದ್ದುಪಡಿಯಲ್ಲಿ ಮೂಲಭೂತ ಹಕ್ಕನ್ನ ಸಂಸತ್ ಮತ್ತೆ ಮೂಲಭೂತ ಹಕ್ಕುಗಳ ಹಕ್ಕುಗಳನ್ನು ತಿದ್ದುಪಡಿ ಮಾಡುವ ಅಧಿಕಾರವನ್ನು ಪಡೆಯಿತು. ಈ ತಿದ್ದುಪಡಿ ಮೂಲಕ ತಿದ್ದುಪಡಿ ಮಸೂದೆಗೆ ರಾಷ್ಟ್ರಪತಿ ಅನುಮತಿ ಕಡ್ಡಾಯವಾಯಿತು. ಸಂವಿಧಾನದ ಎಷ್ಟನೇ ಅನುಚ್ಛೇದವು ರಾಜ್ಯಕ್ಕೆ ರಾಜ್ಯಪಾಲರ ಹುದ್ದೆಯನ್ನು ಒದಗಿಸಿದೆ? ಇದಕ್ಕೆ ಸರಿಯಾದಂತಹ ಉತ್ತರ 153ನೇ ಅನುಚ್ಛೇದ. ಈ ಕೆಳಗಿನ ಯಾವುದು ಭಾರತದ ಸಂವಿಧಾನದಲ್ಲಿ ಮೂಲಭೂತ ಹಕ್ಕಾಗಿ ಉಳಿದಿಲ್ಲ? ಇದಕ್ಕೆ ಸರಿಯಾದಂತಹ ಉತ್ತರ ಎಲ್ರಿಗೂ ಖಂಡಿತ ಗೊತ್ತಿರುತ್ತೆ, ಆಪ್ಷನ್ 4, ಆಸ್ತಿಯ ಹಕ್ಕು. ಭಾರತದ ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳನ್ನು ನೀಡಿರುವುದು 36ರಿಂದ 51ರ ತನಕ, 13ರಿಂದ 36ರ ತನಕ, 12ರಿಂದ 35ರ ತನಕ, 14ರಿಂದ 35 ಅನುಚ್ಛೇದ ತನಕ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ 3, 12ರಿಂದ 35ರ ತನಕದ ಅನುಚ್ಛೇದಗಳು. ತಪ್ಪು ಬಂಧನದ ಸಂದರ್ಭದಲ್ಲಿ ಈ ಕೆಳಗಿನ ಯಾವ ರಿಟ್ ಅಥವಾ ಆಜ್ಞೆಯನ್ನು ಹೊರಡಿಸಲಾಗಿದೆ? ಇದಕ್ಕೆ ಸರಿಯಾದಂತಹ ಉತ್ತರ ಬಂಧಿ ಪ್ರತ್ಯಕ್ಷೀಕರಣ. ಕೆಳಗಿನ ಯಾವ ವಿಧದ ಮೂಲಭೂತ ಹಕ್ಕು ಅಸ್ಪೃಶ್ಯತೆಯ ನಿವಾರಣೆಯನ್ನು ಒಳಗೊಂಡಿದೆ? ಧಾರ್ಮಿಕ ಹಕ್ಕು, ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕು. ಅಸ್ಪೃಶ್ಯತೆಯ ನಿವಾರಣೆಯನ್ನ ಸಮಾನತೆಯ ಹಕ್ಕು ಒಳಗೊಂಡಿದೆ. ಅಂದರೆ ಎಲ್ಲರೂ ಸಮಾನರು ಅಂತ ಹೇಳಿದಾಗ ಅಲ್ಲಿ ಸಮಾನತೆ ಬಂದೇ ಬರುತ್ತೆ. ಮೂಲಭೂತ ಹಕ್ಕುಗಳನ್ನು ಜಾರಿಗೆ ತರುವಂತೆ ಬಲವಂತ ಮಾಡಲು ರಿಟ್ ಅಥವಾ ಆಜ್ಞೆಗಳನ್ನು ಇವರು ಹೊರಡಿಸಬಹುದು. ಸರ್ವೋಚ್ಚ ನ್ಯಾಯಾಲಯ ಮಾತ್ರ, ಭಾರತದ ರಾಷ್ಟ್ರಪತಿ, ಸರ್ವೋಚ್ಚ ನ್ಯಾಯಾಲಯ ಮತ್ತು ಉಚ್ಚ ನ್ಯಾಯಾಲಯ, ಜಿಲ್ಲಾ ನ್ಯಾಯಾಲಯಗಳು. ಇದಕ್ಕೆ ಸರಿಯಾದಂತಹ ಉತ್ತರ ಸರ್ವೋಚ್ಚ ನ್ಯಾಯಾಲಯ ಮತ್ತು ಉಚ್ಚ ನ್ಯಾಯಾಲಯ. ಭಾರತದ ರಾಷ್ಟ್ರಪತಿಯವರು ಆರಿಸಲ್ಪಡುವುದು. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ 4, ಕೇಂದ್ರ ಸಂಸತ್ತಿನ ಎರಡೂ ಸದನದ ಚುನಾಯಿತ ಸದಸ್ಯರು ಮತ್ತು ರಾಜ್ಯ ವಿಧಾನಸಭೆಗಳ ಚುನಾಯಿತ ಸದಸ್ಯರಿಂದ ಮಾತ್ರ. ಭಾರತದ ಉಪರಾಷ್ಟ್ರಪತಿಯಾಗಲು ಈ ಕೆಳಗಿನ ಯಾವ ಅರ್ಹತೆ ಅವಶ್ಯಕವಲ್ಲ? ಇದಕ್ಕೆ ಸರಿಯಾದಂತಹ ಉತ್ತರ ಪ್ರಕೃತ ರಾಜ್ಯಸಭೆಯ ಸದಸ್ಯನಾಗಿರಬೇಕು, ಅದು ಅವಶ್ಯಕತೆ ಏನಿಲ್ಲ. ಭಾರತದ ಪ್ರಜೆಯಾಗಿರಬೇಕು, 35 ವರ್ಷ ವಯಸ್ಸಾಗಿರಬೇಕು, ರಾಜ್ಯಸಭೆಯ ಸದಸ್ಯನಾಗಲು ಬೇಕಾಗಿರುವಂತಹ ಅರ್ಹತೆಗಳು ಇರಬೇಕು.
ಈ ಕೆಳಗಿನ ಯಾವುದು ಸರಿಯಲ್ಲ? ಇದಕ್ಕೆ ಸರಿಯಾದಂತಹ ಉತ್ತರ ಮಂತ್ರಿಮಂಡಲದ ಸಲಹೆಯ ಮೇರೆಗೆ ರಾಷ್ಟ್ರಪತಿಯವರು ರಾಜ್ಯದ ಮುಖ್ಯಮಂತ್ರಿಯನ್ನು ಪದಚ್ಯುತಗೊಳಿಸಬಹುದು. ಇನ್ನು 3 ಸರಿಯಾಗಿದೆ. ಮಂತ್ರಿಮಂಡಲದ ಸಲಹೆಯ ಮೇರೆಗೆ ರಾಷ್ಟ್ರಪತಿಯವರು ರಾಜ್ಯಪಾಲರನ್ನು ವಜಾಗೊಳಿಸಬಹುದು. ಮಂತ್ರಿಮಂಡಲದ ಸಲಹೆಯ ಮೇರೆಗೆ ರಾಷ್ಟ್ರಪತಿಯವರು ಸುಗ್ರೀವಾಜ್ಞೆಯನ್ನು ಸಹ ಹೊರಡಿಸ್ತಾರೆ. ಯಾವುದೇ ರಾಜ್ಯದಲ್ಲಿ ಸಂವಿಧಾನಿಕ ಕುಸಿತ ಉಂಟಾದಾಗ ಮಂತ್ರಿಮಂಡಲದ ಸಲಹೆಯ ಮೇರೆಗೆ ರಾಷ್ಟ್ರಪತಿಯವರು ಆ ರಾಜ್ಯದ ಆಡಳಿತವನ್ನು ತನ್ನ ವಶಕ್ಕೆ ತೆಗೆದುಕೊಳ್ಳಬಹುದು. ಆದರೆ ಮಂತ್ರಿಮಂಡಲದ ಸಲಹೆ ಮೇರೆಗೆ ರಾಷ್ಟ್ರಪತಿಯವರು ರಾಜ್ಯದ ಮುಖ್ಯಮಂತ್ರಿಯನ್ನು ಪದಚ್ಯುತಗೊಳಿಸೋದಕ್ಕೆ ಬರಲ್ಲ. ಈ ಕೆಳಗಿನ ಯಾರು ಡಿಸೆಂಬರ್ 7ರ ಉಡುಪಿ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು? ಇದಕ್ಕೆ ಸರಿಯಾದಂಥ ಉತ್ತರ LS Sheshagiri Rao. ಅಂದರೆ 2007ರ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಶೇಷಗಿರಿ ರಾವ್ ಅವರಿದ್ದರು. ಆದರೆ ಈಗ ನಾವು 85, 86ನೇ ಸಾಹಿತ್ಯ ಸಮ್ಮೇಳನವನ್ನು ಮಾಡುವ ಹಂತಕ್ಕೆ ಬಂದಿದ್ದೀವಿ. 85ನೇ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು HS Venkatesh ಮೂರ್ತಿಯವರು ಕಲಬುರಗಿಯಲ್ಲಿ ನಡೆದ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿದ್ರು. 86 ಹಾವೇರಿಯಲ್ಲಿ ನಡೀಬೇಕಿತ್ತು, ಇನ್ನೂ ನಡೆದಿಲ್ಲ. ಬೆನಜೀರ್ ಭುಟ್ಟೋರವರ ಹತ್ಯೆಯಾದ ದಿನ ಆಗ ಪ್ರಸ್ತುತವಾಗಿದ್ದಂತಹ ಪ್ರಶ್ನೆ, ಯಾಕಂದರೆ ಆಗ್ತಾನೆ ಡಿಸೆಂಬರ್ 27, 2007ರಂದು ಪಾಕಿಸ್ತಾನದ ಕರಾಚಿಯಲ್ಲಿ ಅವರು ಭಾಷಣ ಮಾಡ್ತಿದ್ದಂತಹ ಸಂದರ್ಭದಲ್ಲಿ ಗುಂಡೇಟಿಗೆ ಬಲಿಯಾಗಿದ್ರು. ಇದಕ್ಕೆ ಸರಿಯಾದಂಥ ಉತ್ತರ ಡಿಸೆಂಬರ್ 27, 2007. ವಿಶ್ವಸಂಸ್ಥೆಯ ಪ್ರಸಕ್ತ ಪ್ರಧಾನ ಕಾರ್ಯದರ್ಶಿಯವರು ದಕ್ಷಿಣ ಕೊರಿಯಾದವರು, ಮಲೇಷಿಯಾದವರು, ಬರ್ಮಾದವರು, ವಿಯೆಟ್ನಾಂ ಅವರು. ಆಗ ಯಾರು ದಕ್ಷಿಣ ಕೊರಿಯಾದವರು ಆಗಿದ್ರು. ಆದರೆ ಇವತ್ತು ಪ್ರಸ್ತುತ ವಿಶ್ವಸಂಸ್ಥೆಯ ಮಹಾ ಕಾರ್ಯದರ್ಶಿ, ಪ್ರಧಾನ ಕಾರ್ಯದರ್ಶಿ ಯಾರು ಅಂತ ಹೇಳಿದ್ರೆ ಪೋರ್ಚುಗಲ್ನ ಆಂಟೋನಿಯೋ ಗುಟೆರಸ್. ಇದಿಷ್ಟು 48 ಪ್ರಶ್ನೆಗಳನ್ನು ನಾವು ನೋಡಿದ್ದೀವಿ. ಮಿಕ್ಕ ಪ್ರಶ್ನೆಗಳನ್ನು ನೆಕ್ಸ್ಟ್ ಕ್ಲಾಸ್ನಲ್ಲಿ ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ದಯವಿಟ್ಟು ನಿಮ್ಮ ಥರನೇ ಓದ್ತಾ ಇರೋರಿಗೆ ಶೇರ್ ಮಾಡಿ. Thank you so much.